ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಿದ್ಧಾರೂಢ ಬಂದ ಕೈಲಾಸದಿಂದ, ಶಿವನವತಾರದಿಂದ, ಮಹಾಗುರು ಶಿವನವತಾರದಿಂದ, ಭಕ್ತರ ಬಂಧನ ಬಿಡಿಸುವೆನೆಂದ, ಸಾಯುಜ್ಯ ಪದವಿಯು ಕೊಡುವೆನೆಂದ, ಘನತರ ಮಹಿಮೆಯ ಮಹಾಮುಕುಂದ, ಶೋಕ ಸಂಸಾರ ಬಿಡಿಸುವೆನೆಂದ, ಕೈವಲ್ಯ ಪದವಿಯ ಕೊಡುವೆನೆಂದ, ಸಾಂಬ ಸದಾಶಿವ ಸದ್ಗುರು ಬಂದ, ಮಹಾಶಹರ ಹುಬ್ಬಳ್ಳಿ ಮಠ ಬಹಳ ಚಂದ, ಸಿದ್ಧಾರೂಢ ಸ್ವಾಮಿಯ ಜಾತ್ರೆಯೋ ಚಂದ, ಅಧ್ಯಾತ್ಮತತ್ವವ ಪೇಳಲು ಬಂದ, ಸಿದ್ಧಾರೂಢ ಬಂದ ಕೈಲಾಸದಿಂದ ಶಿವನವತಾರದಿಂದ ಅಂತ ಹೇಳ್ಕ್ಯಾರ. ಸಿದ್ಧಾರೂಢರನ್ನು ಭಕ್ತರು ಬಹಳ ಸುಂದರವಾಗಿ ಹಾಡಿ ಹೊಗಳಿದರು. ಸಿದ್ಧಾರೂಢಜ್ಜ ಕೈಲಾಸವನ್ನು ತೊರೆದು ಭೂಮಿಗೆ ಬಂದ. ಸಾಕ್ಷಾತ್ ಪರಮೇಶ್ವರ ಸಿದ್ಧಾರೂಢನಾಗಿ ಬಂದ. ಎದಕ್ಕೆ ಬಂದಪ್ಪ ಅಂದ್ರೆ, ಭವಬಂಧನದೊಳಗೆ ಸಿಲುಕಿರುವಂತಹ ನಮ್ಮಂಥ ಪಾಮರರನ್ನು ಬಂಧ ಮುಕ್ತರನ್ನಾಗಿ ಮಾಡಿ ಸಾಯುಜ್ಯ ಪದವಿಯನ್ನು ನಮಗೆ ಕೊಡಬೇಕಂತ ಹೇಳ್ಕ್ಯಾರ ಆ ಪರಮಾತ್ಮ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಇಳಿದು ಬಂದ. ಸಂಸಾರ ಅನ್ನೋದು ಶೋಕಸಾಗರ. ಈ ಶೋಕಸಾಗರದಿಂದ ನಮ್ಮನ್ನು ಹೊರಗೆ ತೆಗೆದು ಕೈವಲ್ಯ ಪದವಿಯನ್ನು ಕೊಡಬೇಕಂತ ಹೇಳ್ಕಾರ ಹುಬ್ಬಳ್ಳಿಪುರದ ಸುಂದರವಾದ ಮಠದಲ್ಲಿ ಬಂದು ನೆಲೆಸಿದ ಸದ್ಗುರು ಜಾತ್ರೆಯನ್ನು ಮಾಡಿದ, ಅಧ್ಯಾತ್ಮದ ತತ್ವ ಪ್ರಸಾರವನ್ನು ಮಾಡಿದ. ಕೈಲಾಸವನ್ನು ತೊರೆದು ಬಂದು ನಮ್ಮಂಥ ಮುಮುಕ್ಷುಗಳನ್ನು ಉದ್ಧರಿಸಿದ ಅಂತ. ಗುರುವಿಗೆ ಯಾರು ಶರಣಾಗ್ತಾರಲ್ಲ ಅವ್ರ ಜನ್ಮ ಸಾರ್ಥಕ ಆಗ್ತೈತ್ರಿ. ಕಷ್ಟ ಸುಖ ಇವೆಲ್ಲ ಇದ್ದು ಇರ್ತಾವೆ, ಆದ್ರೆ ಗುರುವಿಗೆ ಶರಣಾಗುವಂಥ ಭಾವ ಮೂಡಬೇಕು.
ಹೆಂಗಂದ್ರೆ ಆತ್ಮನಿಂದ ಮೂಡಬೇಕು. ಸದ್ಗುರುನಾಥ, ನಿನ್ನನ್ನು ಬಿಟ್ಟರೆ ನಮಗೆ ಯಾರೂ ದಿಕ್ಕ ಇಲ್ಲ, ನೀನ ನಮ್ಮನ್ನು ಪಾರು ಮಾಡಬೇಕು ಅಂತೇಳಿಕಾರ ಸಂಪೂರ್ಣ ಶರಣಾಗತಿಯನ್ನು ಅವಾಗ ನಾವು ವ್ಯಕ್ತಪಡಿಸ್ಬೇಕ್ರಿ. ಅಂದಾಗ ಸದ್ಗುರು ಕೃಪಾದೃಷ್ಟಿ ನಮ್ಮ ಮೇಲೆ ಆಗತೈತಿ. ಅದರಿಂದ ನಮ್ಮ ಭವಬಂಧನ ಹರಿದು ಹೋಗತೈತಿ. ಸಿದ್ಧಾರೂಢಪ್ಪಗಳು ಯಾವಾಗಲೂ ಹೇಳ್ತಿದ್ರಂತ, ಏನಂದ್ರೆ, ನೋಡ್ರಪ್ಪ, ಯಾರು ಗುರುವಿಗೆ ಶರಣಾಗಿ ಗುರುವಿನ ಅಮೃತವಾಣಿಯನ್ನು ಕೇಳಿ ಹಂಗೆ ನಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ, ಗುರು ಹೇಳಿದಂಗೆ ಯಾವಾಗಲೂ ನಾಮಸ್ಮರಣೆಯನ್ನು ಮಾಡ್ಕೋತ ಇರ್ತಾರೆ, ಅವರ ಸಂಪೂರ್ಣ ಜವಾಬ್ದಾರಿಯನ್ನು ಸದ್ಗುರುನಾಥನ ತಗೊಳ್ತಾನ. ಭಾಳ ದೊಡ್ಡ ತೊಂದರೆ ಆಗೋದು ಸ್ವಲ್ಪದ್ರೊಳಗನ ದಾಟಿ ಹೋಗತೈತಿ. ಭಾಳ ಜನ್ಮದ ಕರ್ಮ ಇದ್ರೂ ಸಹಿತ ಒಂದೇ ಜನ್ಮದೊಳಗೆ ಪೂರ್ಣವಾಗಿ ಹೋಗ್ತೈತಿ ಗುರುಕೃಪೆಯಿಂದ. ಅದಕ್ಕೆ ನಿಷ್ಕಾಮವಾದಂತಹ ಭಕ್ತಿಯನ್ನು ಆ ಸದ್ಗುರುವಿನ ಮೇಲೆ ನೀವು ಮಾಡಬೇಕು ಅಂತ ಹೇಳಿಕಾರ ಸಿದ್ಧಾರೂಢರು ಎಲ್ಲ ಭಕ್ತರಿಗೂ ಉಪದೇಶ ಮಾಡ್ತಿದ್ರು. ಬಸ್ಲಿಂಗಮ್ಮ ಸಾನಿಕೊಪ್ಪರು ಹೇಳಕತ್ರಪ್ಪ ಅಂದ್ರೆ ನನಗೇನು ಅನಿಸ್ತಿತ್ತು ಅಂದ್ರೆ, ನನ್ನ ಕಣ್ಮುಂದನ ಸಿದ್ಧಾರೂಢಪ್ಪಗಳು ಕುಂತಾರ, ಭಕ್ತರ ಸಂಶಯಗಳನ್ನು ನಿವಾರಣೆ ಮಾಡಕತ್ತಾರೆ. ಎಷ್ಟೊಂದು ಸುಂದರವಾದಂಥ ಅಮೃತ ವಚನವನ್ನು ನಮಗೆ ದಯಪಾಲಿಸಕತ್ತಾರಪ್ಪ ಅನ್ನುವಂಥ ಭಾವ ಮೂಡ್ತಿತ್ತು ನೋಡ್ರಿ. ಅಷ್ಟು ಚಂದ ಹೇಳ್ತಿದ್ರು ಬಸ್ಲಿಂಗಮ್ಮನವರು. ಗೋಚೀಡ गायीच्या काशेतच असून सुद्धा काशीतील अमृतासमान दूध सेवन न करता काशेतील निर्माल्य सेवन करून तृप्त पावतो. बेडूक कमळाजवळ असून सुद्धा कमळातील मकरंद सेवन न करता तळातली चिकड खाऊन तृप्त पावतो. तसा ಮನುಷ್ಯ ಜನ್ಮ ಜಾಲಯ ಅಂತ ಸಿದ್ಧಾರೂಢರು ಹೇಳ್ತಿದ್ರಂತ. ಉನ್ನಿಯ ಆಕಳ ಕೆಚ್ಚಲದಾಗ ಇರ್ತೈತಿ ಅಂತ, ಆದ್ರೆ ಕೆಚ್ಚಲದೊಳಗಿದ್ದಂತಹ ಅಮೃತ ಪ್ರಮಾಣವಾದಂತಹ ಹಾಲನ್ನು ಕುಡಿಲಾರ್ದ ಹೆಂಗೆ ರಕ್ತವನ್ನು ಕುಡಿದು ತೃಪ್ತಿ ಪಟ್ಕೊಳ್ತೈತಿ, ಕೊಪ್ಪಿ ಯಾವಾಗಲೂ ಸಹಿತ ಕಮಲ ಹೂವಿನ ಹಂತೇಕನ ಅಲ್ಲೇ ಅಡ್ಡಾಡ್ತಿರ್ತೈತಿ, ಅದು ಕಮಲ ಹೂವಿನ ಜೋಡಿನೇ ಇರ್ತೈತಿ. ಆದ್ರೆ ಆ ಕಮಲ ಹೂವಿನೊಳಗಿರುವಂಥ ಮಕರಂದವನ್ನು ಸೇವನೆ ಮಾಡಲಾರ್ದ ತಳದಾಗಿನ ರಾಡಿ ತಿಂದು ಹೆಂಗೆ ತೃಪ್ತಿ ಪಟ್ಕೊಳ್ತೈತಿ ಹಂಗೆ ಮನುಷ್ಯ ಜನ್ಮ ವ್ಯರ್ಥವಾಗಿ ಹೊಂಟೈತಿ. ತನ್ನೊಳಗಿದ್ದಂತಹ ಅಮೃತ ಪ್ರಮಾಣವಾದಂತಹ ಜ್ಞಾನವನ್ನು ಬಿಟ್ಟು, ಸುಖದಾಯಕವಾದಂತಹ ಮಕರಂದವನ್ನು ಬಿಟ್ಟು, ಉಣ್ಣಿ ಹೆಂಗೆ ರಕ್ತ ಕುಡಿದು ತೃಪ್ತಿ ಪಟ್ಟಿತು, ಕೊಪ್ಪಿ ಹೆಂಗೆ ರಾಡಿ ತಿಂದು ತೃಪ್ತಿ ಪಟ್ಟಿತು, ಹಂಗೆ ಮನುಷ್ಯ ಅಜ್ಞಾನಕ್ಕೆ ಒಳಗಾಗಿ ದುಃಖವನ್ನು ಅನುಭವಿಸಕತ್ತಾನ. ಸದ್ಗುರುವಿಗೆ ಶರಣಾದ್ರೆ ಸದ್ಗುರುನಾಥ ಏನು ಮಾಡ್ತಾನಂದ್ರೆ ನಿನಗೆ ತಿಳಿಸಿ ಹೇಳ್ತಾನ, ನಿನ್ನನ್ನು ದುರ್ಮಾರ್ಗದಿಂದ ಸನ್ಮಾರ್ಗಕ್ಕೆ ತಗೊಂಡು ಬರ್ತಾನ. ನೀ ದುಃಖಿ ಅಲ್ಲಪ್ಪ, ನೀ ಸುಖಿ ಅದಿ, ನೀ ಆನಂದ ರೂಪನಿದ್ದಿ ಅಂತ ಹೇಳಿಕಾರ ನಿನಗೆ ದೃಢ ಮಾಡಿ ಕೊಡ್ತಾನ. ಅದಕ್ಕೆ ಗುರುವಿಗೆ ಶರಣಾಗು ಅಂತ ಹೇಳ್ತಿದ್ರಂತೆ. ನಿಮ್ಮೆಲ್ಲರಲ್ಲಿಯೂ ಪ್ರಾರ್ಥನೆ, ಎಲ್ಲರೂ ಗುರುವಿಗೆ ಶರಣಾಗ್ರಿ. ನೀವಿದ್ದಲ್ಲಿಂದನೂ ಸಿದ್ಧಾರೂಢರನ್ನು ಸ್ಮರಿಸ್ರಿ. ನಿನ್ನನ್ನು ಬಿಟ್ಟರೆ ನಮಗೆ ಯಾರೂ ಇಲ್ಲಪ್ಪ, ನಿನ್ನ ಕೃಪಾದೃಷ್ಟಿ ಬಂದು ನಮ್ಮ ಮೇಲೆ ಇರಲಿ ಅಂಥೇಳಿ ಸದ್ಗುರುವಿನ ಮೇಲೆ ನಂಬಿಕೆಯನ್ನಿಟ್ಟು ಆ ಪ್ರಕಾರವಾಗಿ ನಾವು ನಡ್ಕೊಂಡಿವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ. ಎಷ್ಟೋ ಜನ್ಮದ ಕರ್ಮ ನಮಗೆ ಅಂಟ್ಕೊಂಡು ಬಂದು ನಮ್ಮನ್ನು ಕಾಡ್ತಿರ್ತೈತಿ. ಅದರ ಕೆಲಸ ಅದು ಮಾಡಲಿ. ಯಾವುದೋ ಜನ್ಮದ ಪುಣ್ಯದ ಫಲವಾಗಿ ಗುರುವಿನ ಮೇಲೆ ಒಂದು ಪ್ರೀತಿ ಹುಟ್ಟೈತಿ, ಇದ್ರ ಕೆಲಸ ಇದು ಮಾಡಲಿ. ಆದಷ್ಟು ಯಾರ ಮೇಲೆ ದ್ವೇಷ ಮಾಡೋದು ಬೇಡ, ಯಾರನ್ನು ನಿಂದ ಮಾಡೋದು ಬೇಡ. ಎಲ್ಲರಲ್ಲಿಯೂ ಸಹಿತ ಪರಮಾತ್ಮದಾನಪ್ಪ ಅಂಥೇಳಿ ಇಷ್ಟು ಗಟ್ಟಿ ಮನಸ್ಸು ಮಾಡಿಕೊಂಡು ಜೀವನ ಸಾಗಿಸಿದೀವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ. 1890ನೇ ಇಸ್ವಿ ಒಳಗೆ ಸಿದ್ಧಾರೂಢಪ್ಪವರು ಒಂದು ಸಾರಿ ಏನು ಮಾಡಾಕತ್ತಿದ್ರಂದ್ರೆ, ಚಿದ್ಘನಾನಂದ ಸ್ವಾಮಿ ಸಮಾಧಿಯ ಮುಂದೆ ಹಾಕಿದಂಥ ಒಂದು ಚಪ್ರ, ಹುಲ್ಲಿನ ಚಪ್ರ, ಆ ಹುಲ್ಲಿನ ಚಪ್ರದೊಳಗೆ ಕುಂತ ತಮ್ಮ ಒಂದು ಅಧ್ಯಾತ್ಮ ಚಿಂತನೆಯನ್ನು ನಡೆಸಿದ್ರು ಅವರು. ಅಲ್ಲಿ ಭಾಳ ಚಂದ ಹೇಳ್ತಾರೆ ಏನಂತಂದ್ರೆ, ಇಸ್ವಿ ಸನ್ನ 1890 या वर्षी सिद्ध चिद्घनानंद स्वामींच्या समाधीजवळ निर्माण केलेल्या चटाईंची चटायानी झापानी बांधलेल्या झोपडीत छपरीत बसून आपल्या शिष्यांना आत्मज्ञानाची दिशा दाखवित असता. एके दिवसी एक मुस्लिम युवक त्यांच्याकडे आला. सय्यद अमीन नावाचा तो युवक बळ्ळारीचा रहिवासी असून हैदराबादच्या नवाबाचा नातेवाईक होता. त्याने भयभक्तीने सिद्धारूढांच्या पायावर डोके ठेवले. सिद्धांनी त्याला तू कोण असे विचारले. तेव्हा त्याने विनम्रतेने, बाबा, मी कोण हेच मला कळेनासे झाले. तेच समजावून घेण्यासाठी मी आपल्या पायाशी आलोय ಅಂತ ಹೇಳ್ಕಾರ ಒಂದು ಸುಂದರವಾದಂಥ ಪ್ರಸಂಗವನ್ನು ವರ್ಣನೆ ಮಾಡ್ತಾರೆ. 1890ನೇ ಇಸ್ವಿ ಒಳಗೆ ಸಿದ್ಧಾರೂಢರು ಏನು ಒಂದು ಚಾಪಿ ಹಾಕಿ ತಟ್ಟಿ ಬಡಿದು ಮ್ಯಾಲ ಚಪ್ರ ಹಾಕಿದಂಥ ಒಂದು ಹಂದರದೊಳಗೆ ಕುಂತು ತತ್ವಬೋಧೆ ಆತ್ಮಚಿಂತನೆಯನ್ನು ಮಾಡಾಕತ್ತಿದ್ರು. ಅದೇ ಸಮಯದೊಳಗೆ ಒಬ್ಬ ಯುವಕ, ಮುಸ್ಲಿಂ ಯುವಕ, ಸೈಯದ್ ಅಮೀನ್ ಅಂತ ಹೇಳ್ಕಾರ. ಆ ಸೈಯದ್ ಅಮೀನ್ ಅನ್ನುವಂಥ ಒಬ್ಬ ಮುಸಲ್ಮಾನ ಯುವಕ ಬಂದು ಸಿದ್ಧಾರೂಢರಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಅವರ ಪಾದಕ್ಕೆ ಹನಿ ಹಚ್ಚಿ ಎದುರಿಗೆ ಕುಂತ. ಸಿದ್ಧಾರೂಢರು ಒಂದು ಕ್ಷಣ ಅವನ ಮುಖವನ್ನು ನೋಡಿ, ಸಿದ್ಧಾರೂಢರದ್ದು ಹೆಂಗಿತ್ತಂದ್ರೆ ಯಾರನ್ನಾರ ನೋಡ್ಯಾರಪ್ಪ ಅಂದ್ರೆ ಅವ್ರ ಹಿಂದಿಂದ ಮುಂದಿಂದ ಎಲ್ಲ ಕೂಡಿ ಗೊತ್ತಾಗ್ಬಿಡ್ತಿತ್ತು, ಜೆರಾಕ್ಸ್ ಆದಂಗೆ ಆಗಿಬಿಡ್ತಿತ್ತು, ಸ್ಕ್ಯಾನರ್ ಇದ್ದಂಗೆ. ಆವಾಗ ಸಿದ್ಧಾರೂಢರು, ಆತಪ್ಪ ಯಾರು ನೀನು ಅಂತ ಕೇಳಿದರು. ನನ್ನ ಹೆಸರು ಸೈಯದ್ ಅಮೀನಪ್ಪ, ನಾ ಬಳ್ಳಾರಿ ಒಳಗೆ ಇರ್ತೇನೆ ಮತ್ತು ಹೈದರಾಬಾದ ನಿಜಾಮರ ಒಂದು ವಂಶಸ್ಥ, ಮತ್ತು ನಾನು ಆದೋನಿ ನವಾಬರ ಸಂಬಂಧಿಕ ಅಂತ ಹೇಳಿದ. ಸಿದ್ಧಾರೂಢರು ಅಷ್ಟೆಲ್ಲ ಆದಮೇಲೆ ಮತ್ತೊಂದು ಮಾತು ಕೇಳಿದರು. ಆಯ್ತಪ್ಪ, ನೀ ಯಾರು ಅಂತ ಕೇಳಿದ್ರು ಮತ್ತು. ಆವಾಗ ಗುರುವಿನ ಪ್ರಶ್ನೆಯ ಮರ್ಮವನ್ನು ತಿಳಿದಂಥ ಸೈಯದ್ ಅಮೀನ್ ಹೇಳಿದ, ಯಪ್ಪ, ನಾ ಯಾರಂತ ಹೇಳ್ಕ್ಯಾರ ಇನ್ನೂ ಮಠ ನನಗೆ ತಿಳಿಯವಲ್ತು. ಅದನ್ನು ತಿಳ್ಕೋಬೇಕಂತ ಹೇಳ್ಕ್ಯಾರ ಭಾಳ ಜನ ಮಹಾತ್ಮರಿದ್ದಂಥ ಸ್ಥಾನಗಳಿಗೆ ಹೋದೆ, ಮಹಾತ್ಮರಿಗೆ ಶರಣಾದೆ, ನಾ ಯಾರಂತೇಳಿ ತಿಳಿಸ್ಕೊಡ್ರಿ ಅಂತ ಕೇಳಿದೆ. ಆದ್ರೆ ನನ್ನ ಜಾತಿ ನನಗೆ ಅಡ್ಡ ಬಂದು ಅಲ್ಲಿ ಯಾರೂ ನನ್ನನ್ನು ಇಟ್ಕೊಳ್ಳಿಲ್ಲ. ನಿಮ್ಮ ಕೀರ್ತಿ ಪಸರಿಸಿತ್ತು. ದುಃಖಿಗಳನ್ನು ಆಶ್ರಯ ಕೊಟ್ಟು ರಕ್ಷಣೆ ಮಾಡ್ತೀರಿ ಅಂತ ಹೇಳ್ಕಾರ ಗೊತ್ತಾಗಿ ನಿಮಗೆ ಶರಣಾಗಿ ನಾ ಯಾರು ಅಂತ ಹೇಳ್ಕಾರ ನಿಮ್ಮ ಮುಖದಿಂದ ಕೇಳಿ ಉದ್ಧಾರ ಆಗ್ಬೇಕಂತ ಬಂದೇನಿ, ನನ್ನನ್ನು ಸ್ವೀಕಾರ ಮಾಡಿ ಉದ್ಧಾರ ಮಾಡಬೇಕು ಅಂಥೇಳಿ ಸಿದ್ಧಾರೂಢರಲ್ಲಿ ನಮ್ರವಾಗಿ ಪ್ರಾರ್ಥನೆ ಮಾಡಿದ. ಸಿದ್ಧಾರೂಢರಂದರು, ಹಸದ್ದಿಯಪ್ಪ, ನೀ ಭಾಳ ಹಸದ್ದಿ ಅಂದ್ರವರು. ಹಸದವರಿಗೆ ಊಟಕ್ಕೆ ನೀಡಿದರೆ ಅದು ಆನಂದವನ್ನು ಕೊಡ್ತೈತಿ. ಹೊಟ್ಟೆ ತುಂಬಿದವರು ಊಟಕ್ಕೆ ಕೊಟ್ಟರೆ ಅದು ಆನಂದವನ್ನು ನೀಡುವುದಿಲ್ಲ. ನಿನಗೆ ಬ್ರಹ್ಮಜ್ಞಾನದ ಹಸಿವು ಭಾಳ ಐತಪ್ಪ, ಸಂತೋಷದಿಂದ ಇಲ್ಲೇ ಉಳಿ ಅಂತ ಹೇಳ್ಕಾರ ಸೈಯದ ಅಮೀನನ ಆಶೀರ್ವಾದ ಮಾಡಿ ಅಲ್ಲೇ ಇಟ್ಕೊಂಡ್ರು ನೋಡ್ರಿ. ಆವಾಗಿನ ಕಾಲಕ್ಕೆ ಜಾತಿ ಭೇದವನ್ನು ಮಾಡಲಿಲ್ಲ. ಅವನನ್ನು ತಮ್ಮ ಹತ್ರನ ಇಟ್ಕೊಂಡು ವಿಶೇಷವಾಗಿ ಉಪದೇಶಾಮೃತವನ್ನು ಮಾಡ್ತಿದ್ರು. ಸೈಯದ್ ಅಮೀನ ಪ್ರಕಾಂಡ ಪಂಡಿತ. ಮೊದಲ ಸಂಸ್ಕೃತವನ್ನು, ವೇದಗಳನ್ನು, ಆಗಮಗಳನ್ನು, ಉಪನಿಷತ್ತುಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನೆಲ್ಲ ಅಧ್ಯಯನ ಮಾಡಿದಂಥ ಜ್ಞಾನಿ. ಅದಷ್ಟೇ ಅಲ್ಲದೆ ಸಂಗೀತದಲ್ಲಿಯೂ ಸಹಿತ ನೃತ್ಯದಲ್ಲಿಯೂ ಸಹಿತ ಪಾಂಡಿತ್ಯ. ಪ್ರತಿಯೊಂದು ಸಂಗೀತ ವಾದ್ಯಗಳನ್ನು ಸಹಿತ ಅಷ್ಟ ನಿಷ್ಣಾತವಾಗಿ ನುಡಿಸುವಂತಹ ಪ್ರಾವೀಣ್ಯತೆ ಆ ಸೈಯದ್ ಅಮೀನನೊಳಗಿತ್ತು. ಯಾವ ಮಟ್ಟಕ್ಕೆ ಬಂದು ಬಿಡ್ತು ಅಂತಂದ್ರೆ, ಸಿದ್ಧಾರೂಢರನ್ನು ಬಿಟ್ಟರೆ ಎರಡನೇ ಜ್ಞಾನಿ ಸಿದ್ಧಾರೂಢರ ಮಠದೊಳಗೆ ಸೈಯದ್ ಅಮೀನನ ಆ ಮಟ್ಟಕ್ಕೆ ಜ್ಞಾನ ವೃದ್ಧಿ ಆಯಿತು. ಅವನೊಳಗಿದ್ದಂತಹ ಗುರುಭಕ್ತಿಯನ್ನು, ಅವನೊಳಗಿದ್ದಂತಹ ಸೇವಾ ಕೈಂಕರ್ಯವನ್ನು, ಅವನೊಳಗಿದ್ದಂತಹ ನಿಷ್ಕಾಮವಾದಂತಹ ಸೇವೆಯನ್ನು ನೋಡಿದಂತಹ ಸಿದ್ಧಾರೂಢರು, ಸೈಯದ್ ಅಮೀನ, ನೀನು ಗುರುವಿನ ಒಂದು ಪೂರ್ಣ ಕೃಪಾದೃಷ್ಟಿಗೆ ಪಾತ್ರನಾಗಿದಿ, ನಿನ್ನ ಭಕ್ತಿಗೆ ಮೆಚ್ಚಿದೆನಪ್ಪ, ಇವತ್ತಿನಿಂದ ನಿನಗೆ ಕಬೀರದಾಸ ಅಂತ ಹೇಳಿಕಾರ ಮರುನಾಮಕರಣವನ್ನು ಮಾಡ್ತಾನೆ ಅಂಥೇಳಿ ಸೈಯದ್ ಅಮೀನನ ಒಂದು ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು ಕಬೀರದಾಸ ಅಂಥೇಳಿ ಅವನಿಗೆ ನಾಮಕರಣವನ್ನು ಮಾಡಿದರು.
ಯಾರಾದರೂ ಪಂಡಿತರು ಬಂದ್ರಪ್ಪ ಅಂದ್ರೆ ಜ್ಞಾನಿಗಳು ವಾದ ವಿವಾದವನ್ನು ಮಾಡಬೇಕು ಆತ್ಮಚಿಂತನೆಯನ್ನು ಕುರಿತು ಅಂಥೇಳಿ ಹುಬ್ಬಳ್ಳಿ ಮಠಕ್ಕೆ ಬಂದ್ರೆ ಮೊದಲು ಕಬೀರದಾಸರ ಜೋಡಿ ಮಾತಾಡಿ ಅವ್ರ ಕಡೆ ಹೌದನಿಸ್ಕೊಂಡ ಮುಂದೆ ಸಿದ್ಧಾರೂಢರಂತೆ ಹೋಗಕ್ಕೆ ಸಾಧ್ಯ ಇತ್ತು. ಇಲ್ಲಂದ್ರೆ ನೇರವಾಗಿ ಸಿದ್ಧಾರೂಢರಂತೆ ಹೋಗಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ. ಅಷ್ಟೊಂದು ಕಾವಲುಗಾರನಾಗಿ 100 ಆನೆಯ ಬಲವಾಗಿ ಸಿದ್ಧಾರೂಢರಿಗೆ ನಿಂತಹ ಪುಣ್ಯಾತ್ಮರು ಈ ಕಬೀರದಾಸರು. ಈ ಒಂದು ಏನು ಫೋಟೋದೊಳಗೆ ಸಿದ್ಧಾರೂಢರ ಕೈ ಇಟ್ಟು ನಿಂತಾರಲ್ಲ, ಅವರ ಕಬೀರದಾಸರು. ಎಷ್ಟು ಜನ್ಮದ ಪುಣ್ಯದ ಬಲ ನಂಬದೈತೆ ಗೊತ್ತಿಲ್ಲ. ಇಂತಹ ಪುಣ್ಯಾತ್ಮರ ಫೋಟೋಗಳನ್ನಾದರೂ ನೋಡುವಂತಹ ಭಾಗ್ಯ ನಮಗೆ ಸಿಕ್ಕೈತಲ್ಲ. ಇಂತಹ ಮಹಾತ್ಮರ ಒಂದು ಕೃಪಾದೃಷ್ಟಿ ಆ ಭಾವಚಿತ್ರದ ಮುಖಾಂತರ ಆದರೂ ಸಹಿತ ನಮ್ಮ ಮೇಲೆ ಬೀಳ್ತೈತಲ್ಲ ಅಂತ ಹೇಳ್ಕಾರ ಒಂದು ಆನಂದ. ಹಗಲಿ ರಾತ್ರಿ ಸಿದ್ಧಾರೂಢರ ಸ್ಮರಣೆ, ಸಿದ್ಧಾರೂಢರ ಚಿಂತನೆ, ಸಿದ್ಧಾರೂಢರ ಗುಣಗಾನದೊಳಗನ ಕಬೀರದಾಸರು ತಮ್ಮ ಜೀವನವನ್ನು ಕಳೆದರು. ಸಿದ್ಧಾರೂಢರು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅವತಾರಣ ಆಗಿದ್ದರವರು. ಅನ್ನದಾನಕ್ಕಿಂತಲೂ ಮಿಕ್ಕ ದಾನವಿಲ್ಲ ಅಂತ ಹೇಳ್ಕಾರ ಬಂದವರನ್ನು ಮೊದಲು ಊಟ ಮಾಡಿಸ್ತಿದ್ರಂತೆ ಸಿದ್ಧಾರೂಢರು. ಪಂಚಪಕ್ವಾನ್ನಗಳನ್ನು ತಯಾರು ಮಾಡಿಸಿ ಮಧ್ಯಾಹ್ನೀತ ಮಧುರ ಮೃಷ್ಟಾನ್ಯ ಮಿಳವು ನಾನಾ ವಿಧ ಪಕ್ವಾನ್ಯ ಭಕ್ತಮುಖಿ ಅಪುಲ್ಯಾಹ ತಾನಿ ಗಾಸಗಾಲುನಿ ನಿಮಮಿಷಿ ಮಾತಾ ಅಂತ ಹೇಳ್ಕಾರ ಭಕ್ತರಿಗೆ ತುತ್ತು ಮಾಡಿ ಉಣಿಸ್ತಿದ್ರಂತ ಸಿದ್ಧಾರೂಢರು. ಪಂಚಪಕ್ವಾನ್ನಗಳನ್ನು ತಯಾರು ಮಾಡಿಸಿ ಯಾರಿಗೆ ಏನು ಬೇಕಂತಾರೋ ಅವರಿಗೆ ತುತ್ತು ಮಾಡಿ ಮಾಡಿ ತಾಯಿ ಹೆಂಗೆ ಮಕ್ಕಳಿಗೆ ಉಣಿಸ್ತಾಳೋ ಹಂಗೆ ಜಾತಿ ಧರ್ಮವನ್ನು ಕೇಳಲಾರ್ದ ಹಸಿದಂತಹ ಭಕ್ತರಿಗೆ ತುತ್ತು ಮಾಡಿ ಉಣಿಸಿದಂತಹ ಪುಣ್ಯಾತ್ಮ ಅನ್ನಪೂರ್ಣೇಶ್ವರಿಯ ಅವತಾರ ನಮ್ಮಪ್ಪ ಸಿದ್ಧಾರೂಢ. ಸಿದ್ಧಾರೂಢರಿಗೆ ಕಬೀರದಾಸರ ಮೇಲೆ ಬಹಳ ಪ್ರೀತಿ, ಕಬೀರದಾಸರಿಗೆ ಸಿದ್ಧಾರೂಢರ ಮೇಲೆ ಬಹಳ ಪ್ರೀತಿ. ರಾಜ ಪೋಷಾಕದಿಂದನೇ ಇರ್ತಿದ್ರು ಯಾವಾಗಲೂ ಸಹಿತ. 10 ಬಳ್ಳಿನೊಳಗೆ ವಜ್ರ ಖಚಿತವಾದಂಥ ಉಂಗುರಗಳಿರ್ತಿದ್ವು. ರೇಷ್ಮೆಯ ಪೀತಾಂಬರವನ್ನು ಉಡ್ತಿದ್ರು. ಬೆಳ್ಳಿ ಬೆತ್ತ ಮ್ಯಾಲ ಬಂಗಾರದ ಮುಟ್ಟಿಗೆ, ಬೆಳ್ಳಿಯ ಆವಿಗೆಗಳನ್ನು ತೊಟ್ಟು ರಾಜ ಪೋಷಾಕದಿಂದ ಕುದುರೆಯನ್ನು ಹತ್ತಿ ಮಠದೊಳಗೆ ಸಂಚಾರ ಮಾಡ್ತಿದ್ರು ಕಬೀರದಾಸರು. ಅದನ್ನು ನೋಡಿ ಸಿದ್ಧಾರೂಢರು ಕುಲು ಕುಲು ನಗತಿದ್ರಂತ, ಸಂತೋಷ ಪಡ್ತಿದ್ರಂತ. ನೋಡಪ್ಪ, ರಾಜಯೋಗಿಯನ್ನು ನೋಡ್ಬೇಕಂದ್ರೆ ಈ ಮಟ್ಟಕ್ಕೆ ಬರಬೇಕಪ್ಪ, ಆ ರಾಜಯೋಗಿ ಮತ್ತಾರೂ ಅಲ್ಲ ನಮ್ಮ ಕಬೀರ ಅಂತಿದ್ರಂತ ನೋಡ್ರಿ. ಅಷ್ಟೊಂದು ಪ್ರೀತಿ ಕಬೀರದಾಸರ ಮೇಲೆ.
ಎಲ್ಲಿ ಹೋದರೂ ಸಹಿತ ಕಬೀರ್ ಎಲ್ಲಿದಾನಪ್ಪ ಅಂತ ಕೇಳೋದು, ಕಬೀರ ಅಂತ ಕರೆಯೋದು. ಕಬೀರದಾಸರನ್ನು ಬಿಟ್ಟು ಸಿದ್ಧಾರೂಢರಿಲ್ಲ, ಸಿದ್ಧಾರೂಢರನ್ನು ಬಿಟ್ಟು ಕಬೀರದಾಸರಿಲ್ಲ. ಎಂಥ ಒಂದು ಅವಿನಾಭಾವವಾದಂಥ ಸಂಬಂಧ. ಸಿದ್ಧಾರೂಢರಿಂದ ತಿಳಿದಂತಹ ಅನ್ನದಾನದ ಮಹಿಮೆಯನ್ನು ಕಬೀರದಾಸರು ತಮ್ಮ ಹಂತಕ್ಕಿದ್ದಂತಹ ದುಡ್ಡನ್ನು ವಿಶೇಷವಾಗಿ ಹಣ್ಣು ಹಂಪಲ ಖರೀದಿ ಮಾಡಿ ಅವನ ಚಕಡಿಗಂಟ್ಲೆ ತೊಗೊಂಡು ಬಂದು ಸಿದ್ಧಾರೂಢರ ಮುಂದಿಟ್ಟ ಸಿದ್ಧಾರೂಢರ ಆಶೀರ್ವಾದ ಮಾಡಿಸಿ ಎಲ್ಲರಿಗೂ ಹಂಚಿಬಿಡ್ತಿದ್ರಂತ ಕಬೀರದಾಸರು. ಒಂದು ಸಾರಿ ಏನಾಗಿತ್ತು ಅಂತಂದ್ರೆ, ಹಳೆ ಹುಬ್ಬಳ್ಳಿಗೆ ಹೋಗಿ ಎಲ್ಲ ಥರದ ಹಣ್ಣುಗಳನ್ನು ಖರೀದಿ ಮಾಡಾಕತ್ತಿದ್ರು ಕಬೀರದಾಸರು. ಅದೇ ಸಮಯದೊಳಗನ ಮಧ್ಯಾಹ್ನ 12 ಗಂಟೆಗೆ ಸಿದ್ಧಾರೂಢರು ಪ್ರಸಾದಕ್ಕಂತ ಹೇಳ್ಕಾರ ದೊಡ್ಡ ಅಡುಗೆ ಮನೆಗೆ ಬಂದಾರ. ಪ್ರಸಾದವನ್ನು ನೀಡುವಂತಹ ಭಕ್ತ, ಪ್ರಸಾದವನ್ನು ತಯಾರು ಮಾಡುವಂತಹ ಭಕ್ತ ಮಂಟೂರು ರಾಚಪ್ಪ ಸಲಿಗೆಯಿಂದ ಸಿದ್ಧಾರೂಢರನ್ನ ಕೇಳಿದ, ಯಪ್ಪ, ಹಗಲಿ ರಾತ್ರಿ ಮಠದೊಳಗೆ ಸೇವಾ ಮಾಡ್ತೇನೆ, ಸರ್ವಜ್ಞ ಯಾರು ಬಂದರೂ ಸಹಿತ 100 ಮಂದಿಗೆ ಅಡುಗೆ ಮಾಡಿ ನೀಡ್ತೇನೆ, ಒಂದು ದಿನವೂ ನನ್ನನ್ನು ಪ್ರೀತಿಯಿಂದ ರಾಚ ರಾಚ ಅಂತ ಕರೀಲಿಲ್ಲ. ದಿನಕ್ಕೊಂದು 10-15 ಸಾರಿ ಕಬೀರ ಕಬೀರ ಅಂತ ಹೇಳ್ಕಾರ ರಾಜ ಪೋಷಾಕದೊಳಗೆ ಮೆರೆಯುವಂಥ ಕಬೀರದಾಸರನ್ನ ಕರಿತಿಯಲ್ಲಪ್ಪ ಅಂತ ಅಂದ ಆ ರಾಚಪ್ಪ. ಅಲ್ಲೇ ಊಟ ಮಾಡ್ಕೋತನ ಅಡುಗೆ ಮನೆಯೊಳಗೆ ಸಿದ್ಧಾರೂಢರು ಕಬೀರ ಅಂತಂದ್ರಂತ ನೋಡ್ರಿ. ದೊಡ್ಡ ಅಡುಗೆ ಮನೆಯೊಳಗೆ ಕುಂತ ಹಳೆ ಹುಬ್ಬಳ್ಳಿಯಾಗ ಹಣ್ಣು ಖರೀದಿ ಮಾಡಕತ್ತಾರ ಸಂತ್ಯಾಗ ಕಬೀರದಾಸರು. ಊಟ ಮಾಡಿ ಮುಗಿಗುಡ್ದ ಓಡ್ಕೊತ ಬಂದರು ದಾಪಿಸುವಂತ ಕಬೀರದಾಸರು. ಯಪ್ಪ ಕರೆದ್ಯಾ ಅಂತ ಹೇಳಿಕರ ಅಲ್ಲಿ ಅದನ್ನು ಮಂಟೂರು ರಾಚಪ್ಪ. ಹೌದು ಕಬೀರ, ಎಲ್ಲಿದ್ಯೋ ಅಂತಂದರು. ಯಪ್ಪ ಸಂತ್ಯಾಗ ಹಣ್ಣು ಖರೀದಿ ಮಾಡಕತ್ತಿದ್ನರಪ್ಪ, ಪ್ರಸಾದ ಹಂಚಾಕ ಸಾಯಂಕಾಲ ಅಂತಂದರು. ಕಬೀರ ಎಲ್ಲಿಟ್ಟೋ ಮತ್ತು ಹಣ್ಣಂದರು. ಯಪ್ಪ ಹಣ್ಣು ಖರೀದಿ ಮಾಡಿದ್ದೆ, ನೀ ಕರೆದಿದ್ದ ಕಿವಿಗೆ ಕೇಳಿತು ತಂದೆ, ಎಲ್ಲ ಹಣ್ಣು ಅಲ್ಲೇ ಬಿಟ್ಟ ಓಡಿ ಬಂದೆಯಪ್ಪ, ಯಾಕೆ ಹಣ್ಣಿನ ವಿಚಾರ ಬೇಡ, ಯಾಕೆ ಕರೆದಿ ಅಂತ ಕೇಳಿದ. ಮಂಟೂರು ರಾಚಪ್ಪನ ಕಣ್ಣಾಗ ನೀರು ಹೊಕ್ಕಿದ್ದು. ಸದ್ಗುರುನಾಥ, ನಾ ಕೇಳಿದಂಥ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ತು. ಸಿದ್ಧಾರೂಢರಂದರು, ರಾಚ ರಾಚ ಅಂತ ಹೇಳಿಕಾರ ನಿನ್ನನ್ನು ಕರೆದ್ರೆ ಯಪ್ಪ ಎಣ್ಣೆ ಕಾಯಕ್ಕಿಟ್ಟೇನಿ, ಸಾರಿಗೆ ಒಗ್ಗರ್ಣಿ ಕೊಟ್ಟವನ ಬರ್ತೀನಂತ ಹೇಳ್ತಿ, ಯಪ್ಪ, ಅನ್ನ ಬೆಂದೈತಿ, ಒಲ್ಯಾಗಿನ ಕಿಚ್ಚ ಒಂದಿಟ್ಟ ಬಾಜುಕ್ ಸರಸಿಟ್ಟು ಬರ್ತೀನಿ ಅಂತ ನೀ ಹೇಳ್ತಿಪ್ಪ. ಚಕಡಿ ಗಂಟ್ಲೆ ಹಣ್ಣು ಸಂತ್ಯಾಗ ಖರೀದಿ ಮಾಡಿದ್ರು ಸಹಿತ ಮಠದಾಗ ಕುಂತು ಕರೆದ್ರನು ಅವನ್ನೆಲ್ಲ ಅಲ್ಲೇ ಬಿಟ್ಕ್ಯಾರ ಓಡಿ ಬಂದಲ್ಲಪ್ಪ ಕಬೀರ, ಅದಕ್ಕೆ ಅವನು ಕರಿತೇನೋ ನಾನು, ನನ್ನ ಅಂತರಂಗದ ಕೂಗು ಅವಂಗೆ ಕೇಳ್ತೈತಿ, ಅದಕ್ಕೆ ಅವನ ಕರಿತೀನಿ. ಕಬೀರ ಗುರು ಸೇವೆಯನ್ನು ಮಾಡಿ ಗುರುವಿನೊಳಗೆ ಒಂದಾಗಿಬಿಟ್ಟಾನಪ್ಪ, ಅದಕ್ಕೆ ಅವನು ಕರಿತೀನಿ ಅಂತಂದ್ರಂತ. ಹಂಗೆ ಹಗಲಿ ರಾತ್ರಿ ಯಾರು ಆ ಸದ್ಗುರುನಾಥನ ಚಿಂತನೆಯನ್ನು ಮಾಡ್ತಾರೆ, ಅವರ ಚಿಂತೆ, ಅವರ ಒಂದು ಕೂಗು ಸದ್ಗುರುನಾಥಗೆ ನಿಶ್ಚಿತವಾಗಿಯೂ ಕೇಳ್ತೈತಿ. ನಮ್ದು ಏನು ಕಷ್ಟ ಇದ್ದರೂ ಏನು ದುಃಖ ಇದ್ದರೂ ಸಹಿತ ಸಿದ್ಧಾರೂಢರ ಮುಂದೆ ಹೇಳೋನು, ಕುಂತಲ್ಲಿಂದ ನೆನೆಸೋನು, ಸದ್ಗುರುನಾಥ ನಿನ್ನ ಕೃಪಾದೃಷ್ಟಿ ಸದಾಕಾಲ ನಮ್ಮ ಮೇಲೆ ಇರಲಿಪ್ಪ ಅಂಥೇಳಿ ಬೇಡಿ ಮುಕ್ತರಾಗೋನು.